ಸಾಮಾಜಿಕ ಬದಲಾವಣೆಗೆ ಶಿಕ್ಷಣವು ಬಹಳ ಮುಖ್ಯವಾಗಿದ್ದು ಸಮಾಜವನ್ನು ಗಟ್ಟಿಗೊಳಿಸಲು ನಾವು ಮೊದಲು ಸಂಘಟಿತರಾಗಬೇಕು ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು ಸಂಕೇಶ್ವರ ಮಾರಾಟ ಸಮಾಜದ ಮುಖಂಡರೊಂದಿಗೆ ಭೇಟಿ ಮಾಡಿ ಸಮಾಜ ಸಂಘಟನೆ ಹಾಗೂ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದರು ಕರ್ನಾಟಕ ರಾಜ್ಯದ ಮರಾಠ ಸಮಾಜದ ಜಗದ್ಗುರು ಗವಿಪುರಂ ಗೋಸಾಯಿ ಸಂಸ್ಥಾನ ಶ್ರೀ ಭವಾನಿ ದತ್ತ ಪೀಠದ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿ ಮಾತನಾಡಿ ಭಾರತಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರು ಕೊಡುಗೆ ಅಪಾರವಾಗಿದೆ ಅಂತ ಹೇಳಿದರು ಸಂಕೇಶ್ವರ ಮರಾಠ ಸಮಾಜದ ಮುಖಂಡರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು ನೀವು ಎಲ್ಲಿವರೆಗೆ ನಮ್ಮ ಮಕ್ಕಳಿಗೆ ಓದಿಸೋದಲ್ಲ ಎಲ್ಲಿವರೆಗೆ ನಾವು ಸ್ಕಿಲ್ ಮಾಡೋದಲ್ಲ ಏನು ಏನು ಓದಿಸ್ಬೋದು ನಮ್ಮ ಮಕ್ಕಳಿಗೆ ಹೇಳಿ ಗೌಂಡಿ ಕೆಲಸ ಮಾಡೋರು ನಾವೇ ಹೊಲದಾಗ ಕೆಲಸ ಮಾಡೋರು ನಾವೇ ಹೋರಾಟದಾಗಿದ್ದವ್ರು ನಾವೇ ಹಿಂದೂ ಸ್ವರಾಜ್ ಕಟ್ಟಿದವ್ರು ನಾವೇ ಈ ಭಗವತ್ ಕಲರು ನಮ್ದೆ ಯಾರ ಕಾಪಿ ಮಾಡ್ಕೊಂಡು ಓಡ್ತಾರೆ ಇವತ್ತು ಈ ಭಗವತ್ ಕಲರ್ ಯಾರ್ದು ಯಾರ್ದು ಈ ಭಗವತ್ ಕಲರ್ ಆ ಛತ್ರಪತಿ ಶಿವಾಜಿ ಮಹಾರಾಜರು ಮಾಡಿರ್ತಕ್ಕಂಥ ಕಲರದು ಅಲ್ವಾ ನಾವು ಇತಿಹಾಸವನ್ನು ಸರಿಯಾಗಿ ಓದ್ಕೊಂಡ್ರೆ ಓದ್ಕಂಡ್ರೆ ಯಾರೊಬ್ರು ನಿಮಿಷ ಆದ ತಕ್ಷಣ ಇಡೀ ಸರ್ಕಾರಗಳು ಇಡೀ ಸಮಾಜ ಸೌಕಾರ ಆಗೋದಿಲ್ಲ ಸಮಾಜ ಸೌಕರ್ಯ ಆಗಬೇಕಾಗಿದ್ರೆ ಅವೇರ್ನೆಸ್ ಬೇಕು ಎಲ್ಲದಕ್ಕಿಂತ ಜಾಸ್ತಿ ಬಡತನ ನಿರ್ಮೂಲನೆ ಬೇಕಂದ್ರೆ ಓದಿಸಬೇಕು ನಮ್ಮ ಮಕ್ಕಳಿಗೆ ಅದಕ್ಕೆ ನಾವು ಹೇಳ್ತಕ್ಕಂಥ ಒಂದು ಸೇರೋಣ ನಮ್ಮ ಸಮಾಜಕ್ಕೆ ನಾವೇನ ಕೊಡಬೇಕು ಮಾಡಬೇಕು ಕೊಡಬೇಕು ಕೊಡಬೇಕು ಸಹಾಯ ಮಾಡಬೇಕೆಂಬ ಆಸೆ ನಮಗಿದೆ ಅದಕ್ಕೆ ನಿಮ್ಮ ಸಹಕಾರ ಬೇಕು ನಮ್ಮ ಸಮಾಜಕ್ಕೆ ದೊಡ್ಡ ಪ್ರಮಾಣಗಾಗಿ ನಾವು ಸಹಾಯ ಮಾಡಬೇಕಾಗಿದ್ದರೆ ನಿಮ್ಮ ಸಹಕಾರ ಬೇಕು ನಿಮ್ಮ ಸಂಘಟನೆ ಬೇಕಂತ ಕಾರಣ ಬರ್ತೇ ಹೋಗುತ್ತೆ ಪಕ್ಷಗಳು ಬರ್ತವೆ ಹೋಗ್ತವೆ ಅದು ಬೇರೆ ಪ್ರಶ್ನೆ ನಮ್ಮ ಸಮಾಜದ ಅಳಿ ಉಳಿವಿಗೆ ನೀವು ಇತಿಹಾಸನ ಸರಿಗೆ ಅರ್ಥ ಮಾಡ್ಕೋಬೇಕು ಇತಿಹಾಸ ಎಲ್ಲಿವರೆ ನೀವು ಸರಿ ಅರ್ಥ ಮಾಡ್ಕೊಳ್ಳೋಂಗಿಲ್ಲ ಅಲ್ಲ ಅಲ್ಲಿವರೆಗೆ ನಾವು ಮುಂದೆ ಏನು ಮಾಡೋಕ್ಕೂ ಆಗೋದಿಲ್ಲ ಈಗ ಎಮೋಷ್ನಲ್ ಆಗಿ ಅವತ್ತು ಯೋಚನೆ ಮಾಡಬೇಡಿ ಎಮೋಷ್ನಲ್ ಆಗಿ ಏನೋ ಹೇಳ್ತಿರ್ತಾರೆ ಜನ ಅದು ಸತ್ಯ ಇರೋದಿಲ್ಲ ಇಷ್ಟಿನೇ ಸುಳ್ಳು ಹೇಳ್ತಾರೆ ಈಗ ಕಾಲದ ಜನ ಛತ್ರಪತಿ ಶಿವಾಜಿ ಮಹಾರಾಜ ಬಗ್ಗೆ ದಿನಾ ಇದ್ರೆ ಸುಳ್ಳು ಹೇಳ್ತಕ್ಕಂಥ ಜನನೂ ಇದ್ದಾರೆ ಛತ್ರಪತಿ ಶಿವಾಜಿ ಬಗ್ಗೆ ಮಹಾರಾಜ ಬಗ್ಗೆ ಮಾತನಾಡ್ತಕ್ಕಂಥವ್ರು ಮನೆ ಫೋಟೋ ಹಾಕೋಂಗಿಲ್ಲ ಅವರು ಅಂಥ ಜನನು ಭಾಳ ಇದತಿಹಾಸ ಬಂತು ನೋಡ್ರಿ ಬರೇ ಛತ್ರಪತಿ ಶಿವಾಜಿ ಮಹಾರಾಜರು ಅಷ್ಟೇ ಅಲ್ಲ ನೀವು ಸಾಹು ಮಹಾರಾಜ್ ಮಾತಾಡಂಗಿಲ್ಲ ಗಾಯಕ್ವಾಡ ಮಹಾರಾಜ ಬಗ್ಗೆ ಯಾರು ಮಾತಾಡಂಗಿಲ್ಲ ಈ ದೇಶದ ಸಂವಿಧಾನ ಬರೆದಿದ್ರೆ ಇವತ್ತು ಗಾಯಕ್ವಾಡ ಮಹಾರಾಜರು ಸಾಹು ಮಹಾರಾಜ್ ಅಂಬೇಡ್ಕರ್ ಸಾಹೇಬ್ರಿಗೆ ಓದಕ್ಕೆ ಕಳಿಸ್ಲಿದ್ರೆ ಈ ದೇಶದ ಸಂವಿಧಾನ ಆಗ್ತಿತ್ತ ಮತ್ತೆ ಯಾಕೆ ಗಟ್ಟಿ ಆಗಿದ್ನ ಇವತ್ತು ಅಂಬೇಡ್ಕರ್ ಸಾಹೇಬರು ಈ ದೇಶದ ಸಂವಿಧಾನ ಬರೀಬೇಕಾಗಿದ್ರೆ ಈ ದೇಶದಲ್ಲಿ ರಿಸರ್ವೇಷನ್ ಸಿಸ್ಟಮ್ ತಂದಿರ್ತಕ್ಕಂಥದ್ದು ಹತ್ತೊಂಬತ್ ಮೂರು ಯಾರು ಮತ್ತೆ ಇಲ್ಲಿ ನಾವು ಬರೀ ಮೆರವಣಿಗೆ ಮಾಡಿಬಿಟ್ಟು ಹೋಗಿ ಒಂದು ಹೂನಾರ ಹಾಕಿದ್ರೆ ಇದು ಎಲ್ಲಿಗೂ ನಮಗೆ ವರ್ಕೌಟ್ ಆಗೋದಿಲ್ಲ ಇತಿಹಾಸನ್ನ ಬೇರೆ ಜನತೆಗೂ ಹೇಳಬೇಕು ಬೇರೆ ಸಮಾಜದವ್ರಿಗೂ ಹೇಳಬೇಕು ಬೇರೆ ಸಮಾಜ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಬೇಕು ನಮ್ಮ ಸಮಾಜ ಕಾರ್ಯದಲ್ಲಿ ನಾವೂ ಭಾಗಿಯಾಗ್ತಾರೆ ಛತ್ರಪತಿ ಶಿವಾಜಿ ಮಹಾರಾಜ್ ಬರ ಏನು ಅಷ್ಟೇ ಇದಾರೆ ಬೇರೆ ಸಮಾಜದವಾಗ ಯಾಕೆ ಬರಲ್ಲ ನಮ್ಮ ಜೊತೆಗೆ

ते दिलेलं कोण म्हटलं तर छत्रपती शिवाजी महाराज त्या जुन्या काळामध्ये जे काय हेलिकॉप्टर नव्हतं विमान नव्हतं तुम्हाला माहिती असणार गरुड ते काय म्हणतो का शिकवलेला ओढा म्हण ओढा म्हणतो छत्रपती शिवाजी महाराज आणि युद्ध कुठल्या पद्धतीने समोरच्या माणसाला कुठल्या पद्धतीनं युद्ध विजय करावं हे शिक्षण दिलेलं पण छत्रपती शिवाजी महाराज